ವರದಿ ಕರ್ನಾಟಕ ಟುಡೇ ನ್ಯೂಸ್ನಿಂದ. ಮೈಸೂರಿನಲ್ಲಿ ಸಿಡಿಲು ಬಡಿದು ಬೆಂಕಿ ಅವಘಡ ಸಂಭವಿಸಿದ್ದು ಘಟನೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ ಎಂದು ಮೂಲಗಳಿಂದ ವರದಿಯಾಗಿದೆ. ಮೈಸೂರು ಜಿಲ್ಲೆಯ ಮೈಸೂರು ತಾಲೂಕು ಇಲವಾಲ ಹೋಬಳಿಯ ಬೋರೆ ಆನಂದೂರು ಗ್ರಾಮದಲ್ಲಿ ಘಟನೆ ನಡೆದಿದ್ದು ಘಟನೆಯಲ್ಲಿ ಮೂರು ಮನೆಗಳಿಗೆ ಬೆಂಕಿ ತಗುಲಿದೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಭಾರೀ ಅಗ್ನಿ ಅನಾಹುತ ತಪ್ಪಿದಂತಾಗಿದೆ. ಇಲ್ಲದಿದ್ದರೆ ಭಾರೀ ಸಾವು ನೋವು ಸಂಭವಿಸುವ ಆತಂಕ ಎದುರಾಗಿತ್ತು. ಅನಿಲ ಸೋರಿಕೆಯೋ ಅಥವಾ ವಿದ್ಯುತ್ ಶಾರ್ಟ್ ಸರ್ಕಿಟೋ ಎಂಬುದರ ಬಗ್ಗೆ ಇನ್ನೂ ನಿಖರವಾಗಿ ತಿಳಿದಿಲ್ಲ. ಮೂರು ಮನೆಗಳಲ್ಲಿದ್ದ ಅಪಾರ ಪ್ರಮಾಣದ ಬಟ್ಟೆ, ಒಡವೆ ಹಾಗೂ ದುಡ್ಡು ಬೆಂಕಿಗೆ ಆಹುತಿಯಾಗಿದೆ. ವಿಷಯ ತಿಳಿದ 1 ಗಂಟೆಯಾದರೂ ಕೂಡ ಸರಿಯಾದ ಸಮಯಕ್ಕೆ ಆಗಮಿಸದ ಅಗ್ನಿಶಾಮಕ ಸಿಬ್ಬಂದಿ ವಿರುದ್ಧ ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದರು. ನಂತರ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದರು. ಬೆಂಕಿಯ ಕೆನ್ನಾಲಿಗೆಗೆ ಗ್ರಾಮದ ಶನಿವಾರೇಗೌಡ, ಶ್ರೀನಿವಾಸೇಗೌಡ ಮತ್ತು ವೆಂಕಟೇಶೇಗೌಡ ಮೂರು ಸಹೋದರರು ಇದ್ದ ಮನೆ ಸುಟ್ಟು ಕರಕಲಾಗಿದೆ. ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿದೆ.
ಫೋಟೋ ಹೊಡೆದು ಕಳ್ಸು ಸರ್ಕಾರಕ್ಕೆ ಒಲಿ.
ಮುಂದಕ್ಕೆ ಹೋಗಿ. ಆನಂದೂರಿನಲ್ಲಿ ಗ್ರಾಮದಲ್ಲಿ ಇಲವಾಲ ಹೋಬಳಿ ಮೈಸೂರು ತಾಲೂಕು ಗ್ರಾಮದಲ್ಲಿ ಅಕಸ್ಮಾತ್ ಸಿಲಿಂಡರ್ ಬ್ಲಾಸ್ಟ್ ಆಗಿ ಅವಘಡ ನಡೆದಿದೆ. ಒಂದಲ್ಲ ಎರಡಲ್ಲ, ಒಂದು ಏಳೆಂಟು ಮನೆ ಒಂದೇ ಗಣಿತೆ. ಫೈರ್ ಇಂಜಿನ್ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುವಂಥ ಕಾರಣದಿಂದ ಇವತ್ತು ಏಳೆಂಟು ಮನೆ ಧ್ವಂಸ ಆಗಿದೆ. ಇದೇ ಮೈಸೂರು ತಾಲೂಕಿನ ಜಿಲ್ಲಾಧಿಕಾರಿಗಳು ಕ್ರಮ ತಗೊಳ್ಬೇಕಾಗಿದೆ. ಇವತ್ತು ಏಳೆಂಟು ಮನೆ ಧ್ವಂಸ ಆಗಿರೋ ಕಾರಣ ಇವತ್ತು ಫೈರ್ ಇಂಜಿನ್ ಅಧಿಕಾರಿಗಳು ಇಲ್ಲಿ ಹತ್ರದಲ್ಲಿಂದ 12 ಕಿಲೋಮೀಟರ್ನಿಂದ ಹೆಬ್ಬಾಳ್ ಇಂಡಸ್ಟ್ರಿಯಲ್ಲಿ ಇರುವಂಥ ಫೈರ್ ಇಂಜಿನ್ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಕಾರಣದಿಂದ ಇವತ್ತು ಏಳೆಂಟು ಮನೆ ಸಂಪೂರ್ಣ ಭಸ್ಮವಾಗಿದೆ. ಇದೇ ನಮ್ಮ ಮೈಸೂರಿನ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋ ಕಾರಣ ನೋಡಿ, ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದಂಥ ಗ್ರಾಮದಲ್ಲಿ ಇವತ್ತು ಧ್ವಂಸವಾಗಿದೆ.